Hare Krishna. ಭಕ್ತರೊಬ್ಬರು ಪ್ರಶ್ನೆ ಕೇಳಿದ್ದಾರೆ. ಅದೇನೆಂದರೆ, ಕೃಷ್ಣ ಯಾಕೆ ರಾಸಲೀಲೆಯನ್ನು ಮಾಡಿದ? ಕೃಷ್ಣ ಯಾಕೆ 16,000 ರಾಣಿಯರನ್ನು ಮದುವೆಯಾದ? ಸೊ ಈ ರೀತಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ ಇವತ್ತು ಚರ್ಚೆ ಮಾಡೋಣ. ಸೊ ಆ್ಯಕ್ಚುಲಿ ಹಿಂದಿನ ಒಂದು ವಿಡಿಯೋದಲ್ಲಿ ಕಾಮ ಅನ್ನೋ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ವಿ. ಕಾಮ is like attraction between man and women. So ಸಾಮಾನ್ಯ ಸ್ತ್ರೀ ಪುರುಷರ ಮಧ್ಯೆ ಇರುವಂತಹ ಒಂದು ಆಕರ್ಷಣೆ ಏನಿದೆ ಅದಕ್ಕೆ ಕಾಮ ಅಂತ ಕರೀತಾರೆ. ಸೊ ಕೃಷ್ಣ ಮತ್ತು ಗೋಪಿಯರ ಸಂಬಂಧ ಕೂಡ ಅದೇ ರೀತಿನಾ ಅನ್ನೋ ಪ್ರಶ್ನೆ ಜನರಲ್ಲಿ ಇರುತ್ತೆ. ಆ್ಯಕ್ಚುಲಿ ಕೃಷ್ಣ ಮತ್ತು ಗೋಪಿಯರ ಜೊತೆ ಇರುವಂತಹ ಒಂದು ಸಂಬಂಧ ಅದು ಆಧ್ಯಾತ್ಮಿಕವಾದ ಸಂಬಂಧ, ಅದು ಸಾಮಾನ್ಯ ಸ್ತ್ರೀ ಪುರುಷರ ಥರ ಇರುವಂತಹ ಸಂಬಂಧವಲ್ಲ. ಅದು ಮೊದಲನೇ ವಿಷಯ. ಯಾಕೆಂದರೆ ಕೃಷ್ಣ ಪರಮ ಪುರುಷ, ಸಾಕ್ಷಾತ್ ಭಗವಂತನೇ. ನಾವೆಲ್ಲರೂ ಕೃಷ್ಣನ ಅಂಶ, ನಾವೆಲ್ಲರೂ ಕೃಷ್ಣನ ದಾಸರು, ನಾವೆಲ್ಲರೂ ಭಗವಂತನ ಸೇವೆಯನ್ನು ಮಾಡಬೇಕು. ನಮ್ಮ ಸೇವೆಯನ್ನು ಸ್ವೀಕರಿಸೋಕ್ಕೋಸ್ಕರ ಕೃಷ್ಣ ಈ ಭೂಮಿ ಮೇಲೆ ಅವತರಿಸಿ ಬರ್ತಾನೆ. ಪ್ರತಿ ಯುಗ ಯುಗದಲ್ಲೂ ಬರ್ತಾನೆ. ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಸೊ ಭಕ್ತರ ಜೊತೆ ಲೀಲೆಯನ್ನು ಮಾಡೋದಕ್ಕೆ ಕೃಷ್ಣ ಬರ್ತಾನೆ. ಶ್ರೀಮದ್ Bhagavata ದಲ್ಲಿ ಹೇಳಲಾಗಿದೆ, ಅನುಗ್ರಹಾಯ ಭಕ್ತಾನಾಂ ಮಾನುಷಂ ದೇಹಮಾಸ್ಥಿತಃ ಭಜತೆ ತಾದೃಶಿ ಕ್ರೀಡಾ ಯಾಶ್ರುತ್ವ ತತ್ಪರೋ ಭವೇತ್. ಯಾವಾಗ ನಾವು ಭಗವಂತನ ಲೀಲೆಯನ್ನು ಕೇಳ್ತೀವೋ ನಾವು ಅನರ್ಥಗಳಿಂದ ದೂರ ಆಗ್ತೀವಿ. ಸೊ ಅದಕ್ಕೆ ಭಗವಂತ ಲೀಲೆಗಳನ್ನು ಮಾಡಿ ನಮಗೆ ಕೇಳೋದಕ್ಕೆ ಒಂದು ವಿಷಯವನ್ನು ಕೊಡ್ತಾನೆ. ಸೊ ಭಗವಂತ ಈ ರಾಸಲೀಲೆಯನ್ನು ಮಾಡಿದ್ದು ವೃಂದಾವನದಲ್ಲಿ. ಈ ಲೀಲೆ ತುಂಬ ದಿವ್ಯವಾದ ಲೀಲೆ, ಅತಿ ಉನ್ನತವಾದಂತಹ ಒಂದು ಲೀಲೆ. ಸೊ ಒಂದು ದಿನ ಕೃಷ್ಣ ಕೊಳಲನ್ನು ಊದ್ತಾ ಇದ್ದ. ಕೊಳಲ ಶಬ್ದವನ್ನು ಕೇಳಿ ಎಲ್ಲ ಗೋಪಿಯರು ಆಕರ್ಷಿತರಾಗ್ತಾರೆ. ಸೊ ಕೃಷ್ಣ ಯಮುನಾ ನದಿಯ ತಟದಲ್ಲಿ ವಂಶಿವಟ ಅನ್ನುವ ಸ್ಥಳದಲ್ಲಿ ಕೊಳಲನ್ನು ಊದ್ತಾ ಇದ್ದ. ಆ ಕೊಳಲಿನ ನಾದವನ್ನು ಕೇಳಿ ಎಲ್ಲ ಗೋಪಿಯರು ಮನೆ ಬಿಟ್ಟು ಬರ್ತಾರೆ. ಆದರೆ ಇಲ್ಲಿ ಮುಖ್ಯ ವಿಷಯ ಏನಂದರೆ, ಗೋಪಿಯರೆಲ್ಲರೂ ತಮ್ಮ ಭೌತಿಕ ದೇಹವನ್ನು ಮನೆಯಲ್ಲೇ ಬಿಟ್ಟು ಆಧ್ಯಾತ್ಮಿಕ ದೇಹದಲ್ಲಿ ಅವರು ಕೃಷ್ಣನ ಹತ್ರ ಬರ್ತಾರೆ. ಸೊ ಕೃಷ್ಣನ ದೇಹ ಕೂಡ ಸಚ್ಚಿದಾನಂದಮಯ ಆಧ್ಯಾತ್ಮಿಕ ದೇಹ, ಮತ್ತು ಎಲ್ಲ ಗೋಪಿಯರು ಕೂಡ ತಮ್ಮ ಆಧ್ಯಾತ್ಮಿಕ ದೇಹದಲ್ಲಿ ಅಲ್ಲಿ ಬಂದಿದ್ದಾರೆ. ಅದು ಸಚ್ಚಿದಾನಂದ ಸ್ವರೂಪ. ಸೊ ಕೃಷ್ಣ ಮತ್ತು ಗೋಪಿಯರು ರಾಸಲೀಲೆಯನ್ನು ಆ ವಂಶೀವಟದ ಹತ್ತಿರ ಮಾಡ್ತಾರೆ. ಇಡೀ ರಾತ್ರಿ ಆ ರಾಸಲೀಲೆ ನಡೆಯುತ್ತೆ. That is nothing but ಅದೇನೆಂದರೆ ನೃತ್ಯ, ಗಾನ ಮತ್ತು ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಒಂದು ವಿನಿಯೋಗ. ಸೊ ಆ ಒಂದು ಲೀಲೆ ನಡೆದಿದ್ದು ಶರತ್ ಪೂರ್ಣಿಮೆಯ ರಾತ್ರಿಯ ದಿನ. ಸೊ ಇದು ದಿವ್ಯವಾದಂಥ ಲೀಲೆ, ಸಾಮಾನ್ಯ ಸ್ತ್ರೀ ಪುರುಷರು ಮಾಡುವಂತಹ ಒಂದು ಕಾರ್ಯವಲ್ಲ. ಇನ್ನೊಂದು ವಿಷಯವೇನೆಂದರೆ, ಈ ಲೀಲೆ ನಡೆದಾಗ ಕೃಷ್ಣನ ವಯಸ್ಸು 8 ವರ್ಷ ಮಾತ್ರ.
ಕೃಷ್ಣ 7 ವರ್ಷದವನಾಗಿದ್ದಾಗ ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದಿದ್ದ. ಅದೇ ಕೃಷ್ಣ 8 ವರ್ಷದಲ್ಲಿ ರಾಸಲೀಲೆಯನ್ನು ಮಾಡ್ತಾನೆ. ಇದರ ಏನೇನು ಅರ್ಥ ಆಗುತ್ತೆ? ಕೃಷ್ಣ ಈ ಸುಪ್ರೀಂ ಲಾರ್ಡ್, ಪರಮಪುರುಷ, ಗೋವರ್ಧನ ಪರ್ವತವನ್ನು ಎಡಗೈಯಿನ ಕಿರಿಬೆರಳಲ್ಲಿ 7 ದಿವಸ ಎತ್ತಿಡಿದಿದ್ದ. ಅಂತಹ ಪರಮಪುರುಷ ಈ ರಾಸಲೀಲೆಯನ್ನು ಮಾಡ್ತಾ ಇದ್ದಾನೆ. ಸೊ ಇದು ಸಾಮಾನ್ಯ ಲೀಲೆ ಅಲ್ಲ. ಇನ್ನೊಂದು ವಿಷಯ ಏನಂದರೆ, 8 ವರ್ಷದ ಮಕ್ಕಳಿಗೆ ಸಾಮಾನ್ಯವಾಗಿ ಆ ಒಂದು ಕಾಮವಾಸನೆ ಮೂಡಿರೋದಿಲ್ಲ, ಅವ್ರ ಹೃದಯದಲ್ಲಿ ಅಷ್ಟು ಚಿಕ್ಕವರಿದ್ದಾಗ ಮೂಡಿರೋದಿಲ್ಲ. ಸೊ ಕೃಷ್ಣ ಮತ್ತು ಗೋಪಿಯರ ಮಧ್ಯೆ ನಡೆದಂಥ ಲೀಲೆ 8 ವರ್ಷದಲ್ಲಿ ನಡೆದಿತ್ತು. ಸೊ ಇದು ಇನ್ನೊಂದು ವಿಷಯ. ಮತ್ತು ಕಾಮ ಮತ್ತು ಪ್ರೇಮ ಮಧ್ಯೆ ವ್ಯತ್ಯಾಸ ಏನು? ಕಾಮ ಅಂದರೆ ಯಾವಾಗ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಕೆಲಸ ಮಾಡ್ತೀವೋ ಅದು ಕಾಮ. ಆದರೆ ಯಾವಾಗ ನಾವು ಭಗವಂತನ ಸಂತುಷ್ಟಿಗೋಸ್ಕರ ಕೆಲಸ ಮಾಡ್ತೀವೋ ಅದು ಪ್ರೇಮ. ಸೊ ಕಾಮ ಮತ್ತು ಪ್ರೇಮದ ಮಧ್ಯೆ ಇದೆ ಒಂದು ವ್ಯತ್ಯಾಸ. ಗೋಪಿಯರೆಲ್ಲರೂ ಕೃಷ್ಣನಿಗೋಸ್ಕರ ಏನು ಮಾಡೋಕ್ಕೂ ಸಿದ್ಧರಾಗಿದ್ದರು. ಸೊ ಕೃಷ್ಣ ಕರೆದಾಗ ಬರ್ತಾಯಿದ್ರು, ಕೃಷ್ಣ ಕಣ್ಮರೆಯಾದಾಗ ಅಳ್ತಾಯಿದ್ರು. ಸೊ ಯಾವಾಗಲೂ ಕೃಷ್ಣನ ಚಿಂತನೆಯಲ್ಲಿ ಅವರು ಮಗ್ನರಾಗಿದ್ದರು. ಸೊ ಅಂತಹ ಮಹಾಭಕ್ತರು ಗೋಪಿಯರು. ಸೊ ಒಮ್ಮೆ ಕೃಷ್ಣನಿಗೆ ತಲೆನೋವು ಬಂತಂತೆ. ಇದು ಕೃಷ್ಣನ ಲೀಲೆ. ಸೊ ನಾರದರು ಕೃಷ್ಣನ ಭೇಟಿಯಾಗಿ ಬರ್ತಾರೆ, ಕೇಳ್ತಾರೆ, ಕೃಷ್ಣ ಏನಾಯಿತು? ಓ ಕೃಷ್ಣ ಅಂತಲೇ ತಲೆನೋವು ಆಗ್ತಾಯಿದೆ. ಹೌದಾ, ಏನು ಇದಕ್ಕೆ ಏನಾದರೂ ಔಷಧಿ ತೊಗೊಂಬರಲ್ಲ ಅಂತ. ಕೃಷ್ಣ ಹೇಳ್ತಾನೆ, ಇಲ್ಲ, ಈ ನೋವನ್ನು ಔಷಧಿಯಿಂದ ನಿವಾರಣೆ ಮಾಡಲು ಸಾಧ್ಯವಿಲ್ಲ. ಈ ನೋವನ್ನು ನಿವಾರಣೆ ಮಾಡೋದಕ್ಕೆ ನನ್ನ ಭಕ್ತರ ಪಾದ ಧೂಳಿ ಬೇಕು ಅಂತ. ಹೌದಾ, ಆಯಿತು. ನಾರದ ಹೇಳ್ತಾನೆ, ನಾನು ತೊಗೊಂಬರ್ತೀನಿ ಅಂತ. ಸೊ ನಾರದರು ಬೇರೆ ಬೇರೆ ಜಾಗಕ್ಕೆ ಹೋಗಿ, ತೀರ್ಥಕ್ಕೆ ಹೋಗಿ ಅಲ್ಲಿ ಸಂತ ಪುರುಷರನ್ನು ಭೇಟಿಯಾಗಿ ದಯವಿಟ್ಟು ನಿಮ್ಮ ಪಾದಧೂಳಿ ಕೊಡಿ ಅಂತ ಕೇಳ್ತಾರೆ. ಯಾರೂ ಕೊಡೋದಿಲ್ಲ. ಯಾಕೆಂದರೆ ತಮ್ಮ ಪಾದಧೂಳಿ ಕೃಷ್ಣನಿಗೆ ಹೇಗೆ ಕೊಡೋದು, ಕೃಷ್ಣನ ತಲೆ ಮೇಲೆ ಹೇಗೆ ನಾವು ಇಡಿಸೋದು? ಸೊ ಅವ್ರಿಗೆ ಇಷ್ಟ ಆಗಲಿಲ್ಲ, ಅವರು ಭಯಪಟ್ಟರು ಆ್ಯಕ್ಚುಲಿ, ಕೊಡಲಿಲ್ಲ. ಫೈನಲಿ ನಾರದರು ವೃಂದಾವನಕ್ಕೆ ಬರ್ತಾರೆ. ವೃಂದಾವನದಲ್ಲಿ ಗೋಪಿಯವರು ಯಮುನಾ ನದಿ ತಟದಲ್ಲಿ ನೀರು ತೊಗೊಂಡು ಹೋಗ್ತಾಯಿದ್ರು. ಆಗ ಕೇಳ್ತಾರೆ, ದಯವಿಟ್ಟು ನಿಮ್ಮ ಪಾದಧೂಳಿ ಕೊಡಿ, ಕೃಷ್ಣನಿಗೆ ತಲೆನೋವಾಗಿದೆ ಅಂತ. ಗೋಪಿಯರು ಹೇಳ್ತಾರೆ, ಹೌದಾ, ನಮ್ಮ ಪಾದಧೂಳಿ ಹಚ್ಚೋದ್ರಿಂದ ಅವ್ರ ತಲೆನೋವು ನಿವಾರಣೆ ಆಗುತ್ತಾ? ಅವ್ರಂತಾರೆ ಹೌದು ಅಂತ. ಆಗ ಎಲ್ಲ ಗೋಪಿಯರು ತಮ್ಮ ಪಾದಧೂಳಿಯನ್ನು ಕೃಷ್ಣನಿಗೆ ಕೊಟ್ಬಿಡ್ತಾರೆ. ಸಾರಿ, ನಾರದರಿಗೆ ಕೊಡ್ತಾರೆ. ನಾರದ ಕೃಷ್ಣ ಹತ್ರ ತೊಗೊಂಡು ಹೋಗ್ತಾನೆ. ಆಗ ನಾರದರು ಹೇಳ್ತಾರೆ, ನಿಮ್ಗೆ ಗೊತ್ತಾ ಏನು ಮಾಡ್ತಾ ಇದ್ದಾರೆ ನೀವು? ನಿಮ್ಮ ಪಾದವನ್ನು ಕೃಷ್ಣನ ಮೇಲೆ ಇಟ್ಟರೆ ಅದು ಅಪರಾಧ ಆಗುತ್ತೆ, ನೀವು ನರಕಕ್ಕೆ ಹೋಗ್ತೀರಾ. ಆ ಗೋಪಿಯರು ಹೇಳ್ತಾರೆ, ನಾವು ಶಾಶ್ವತವಾಗಿ ನರಕಕ್ಕೆ ಹೋಗೋದಕ್ಕೆ ಸಿದ್ಧರಾಗಿದ್ದೀವಿ. ಕೃಷ್ಣನ ತಲೆನೋವು ಒಂದು ನಿಮಿಷ ಕೂಡ ಕಮ್ಮಿ ಆದರೆ ಸಾಕು, ನಾವು ಶಾಶ್ವತವಾಗಿ ನರಕಕ್ಕೆ ಹೋಗೋದಕ್ಕೆ ಸಿದ್ಧರಾಗಿದ್ವಿ. ಇಂತಹ ಒಂದು ಪ್ರೇಮ ಗೋಪಿಯರ ಪ್ರೇಮವಾಗಿದೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಕೃಷ್ಣ 16,000 ರಾಣಿಯರ ಜೊತೆ ಮದುವೆ ಆದ ಅಂತ. ಈ 16,000 ರಾಣಿಯರು ಯಾರು, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಬೇಕು. ನರಕಾಸುರ ಅನ್ನುವ ರಾಕ್ಷಸ 16,100 ಯುವರಾಣಿಯರನ್ನು ಅವನು ಬಂದಿ ಇಟ್ಕೊಂಡಿದ್ದ. ಅವನು ತನ್ನ ಕಾರಾಗೃಹದಲ್ಲಿ ಇಟ್ಕೊಂಡಿದ್ದ. ಸೊ ಈ ವಿಷಯ ಕೃಷ್ಣನಿಗೆ ಗೊತ್ತಾಯಿತು. ಆ್ಯಕ್ಚುಲಿ ಇಂದ್ರ ಹೋಗಿ ಕೃಷ್ಣನಿಗೆ ಹೇಳ್ತಾನೆ, ಈ ರೀತಿ ನರಕಾಸುರ ಕಿಡ್ನಾಪ್ ಮಾಡ್ಕೊಂಡಿದ್ದಾನಂತ. ಮತ್ತು ಅಷ್ಟೇ ಅಲ್ಲ, ಇಂದ್ರನ ತಾಯಿಯ ಕಿವಿಯೋಲೆ, ಇಯರ್ ರಿಂಗ್, ಅದನ್ನು ಕೂಡ ಕದ್ಕೊಂಡಿದ್ದ. ವರುಣನ ಛತ್ರಿ ಕೂಡ ಕದ್ಕೊಂಡಿದ್ದ. ಸೊ ಈ ಕಂಪ್ಲೇಂಟ್ ಎಲ್ಲ ಬಂದ ಮೇಲೆ ಕೃಷ್ಣ ನರಕಾಸುರನ ಜೊತೆ ಯುದ್ಧ ಮಾಡಿ ನರಕಾಸುರನನ್ನು ಕೊಂದು ಹಾಕ್ತಾನೆ. ನರಕಾಸುರನ ಕೊಂದಾಗ ಕೃಷ್ಣ ಎಲ್ಲ ರಾಣಿಯರನ್ನು ಬಿಡುಗಡೆ ಮಾಡ್ತಾನೆ. ಆ ಯುವರಾಣಿಯರು ಕೃಷ್ಣನನ್ನು ನೋಡಿ, ಕೃಷ್ಣ ನೀನೇ ನಮ್ಮೆಲ್ಲರ ಗಂಡನಾಗಬೇಕು, ನಮ್ಮನ್ನು ಒಪ್ಪಿಕೋ, ಸ್ವೀಕರಿಸುವಂತ. ಯಾಕಂದರೆ ಈಗ ಯಾರೂ ನಮ್ಮನ್ನು ಸ್ವೀಕರಿಸೋದಿಲ್ಲ, ನಾವೆಲ್ಲರೂ ಈಗ ನಿನ್ನ ಆಶ್ರಯದಲ್ಲಿ ಬಂದಿದ್ದೀವಿ, ದಯವಿಟ್ಟು ನಮ್ಮನ್ನು ಸ್ವೀಕರಿಸುವಂತ ರಿಕ್ವೆಸ್ಟ್ ಮಾಡ್ತಾರೆ. ಆಗ ಕೃಷ್ಣ ಎಲ್ಲರನ್ನ ಸ್ವೀಕರಿಸ್ತಾನೆ. 16,000 ರಾಣಿಯರನ್ನು ಮದುವೆ ಮಾಡ್ಕೊತಾನೆ. ಸೊ ಈ ರೀತಿ ಕೃಷ್ಣ ಅವರ ಸಂತುಷ್ಟಿಗೋಸ್ಕರ ಮದುವೆಯಾದ, ತನ್ನ ಏನಂತಾರೆ ಸ್ವಾರ್ಥಕ್ಕೋಸ್ಕರ ಅಲ್ಲ. ಸೊ ಮತ್ತು ಕೃಷ್ಣ ಎಲ್ಲರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದ. 16,000 ಅರಮನೆಗಳನ್ನು ಮಾಡಿದ, ಎಲ್ಲರಿಗೋಸ್ಕರ ಒಳ್ಳೆಯ ಸೌಕರ್ಯಗಳನ್ನು, ಅವಶ್ಯಕತೆಗಳನ್ನೆಲ್ಲ ಕೊಟ್ಟಿದ್ದ. ಸೊ ಮತ್ತು ಕೃಷ್ಣ ಎಲ್ಲರ ಜೊತೆ ಇರೋದಕ್ಕೆ 16,000 ರೂಪದಲ್ಲಿ ವಿಸ್ತರಣೆಗೊಂಡು ಪ್ರತಿಯೊಂದು ಅರಮನೆಯಲ್ಲೂ ಕೂಡ ಎಲ್ಲರ ರಾಣಿಯರ ಜೊತೆ ವಾಸ ಮಾಡ್ತಾ ಇದ್ದ. ಸೊ ಇದು ಕೃಷ್ಣನ ಅದ್ಭುತವಾದಂತಹ ಲೀಲೆ. ಸೊ ಅಂತಿಮವಾಗಿ ಒಂದು ಶ್ಲೋಕವನ್ನು ಹೇಳ್ತೀನಿ. ರಾಸಲೀಲೆಯ ಅಂತಿಮದಲ್ಲಿ ಒಂದು ಶ್ಲೋಕ ಹೇಳ್ತಾರೆ. ವಿಕ್ರೀಡಿತಂ ವ್ರಜವಧುಭೀರ್ ಇದಂ ಚ ವಿಷ್ಣೋ ಯಶ್ರದ್ಧಾನ್ವಿತೋ ನ ಶೃಣುಯಾತ್ ಅಥವರ್ಣಯೇದ್ಯಃ ಭಕ್ತಿಂ ಪರಾಂ ಭಗವತಿ ಪತಿರ್ಲಭ್ಯ ಕಾಮಾನ್ ಹೃದ್ರೋಗಮಾಶು ಅಪಿಹನೋತಿ ಅಚಿರೇಣ ಧೀರಃ. ಇದರ ಅರ್ಥ ಏನಂದರೆ, ಯಾರು ಶುದ್ಧ ಮನಸ್ಸಿನಿಂದ ಈ ರಾಧಾಕೃಷ್ಣರ ಲೀಲೆಯನ್ನು, ಗೋಪಿಯರ ಲೀಲೆಯನ್ನು ಕೇಳ್ತಾರೋ ಅವರ ಚಿತ್ತ ಶುದ್ಧವಾಗುತ್ತೆ, ಹೃದಯದಲ್ಲಿರುವಂತಹ ಕಾಮವಾಸನೆಗಳೆಲ್ಲ ದೂರ ಆಗ್ತವೆ ಅಂತ ಹೇಳ್ತಾರೆ. ಆದರೆ ಈ ಲೀಲೆಗಳನ್ನು ಶುದ್ಧ ಭಕ್ತರ ಮುಖದಿಂದ ಕೇಳಬೇಕು, ಶ್ರೀಲಪ್ರಭುಪಾದರಂತಹ ಆಚಾರ್ಯರಿಂದ ಕೇಳಬೇಕು. ಆಗ ಮಾತ್ರ ಈ ಒಂದು ಲೀಲೆಗಳು ನಮಗೆ ಔಷಧಿ ಥರ ಪರಿಣಾಮ ಬೀರುತ್ತವೆ. ಸೊ ರಾಧಾಕೃಷ್ಣರ ಲೀಲೆಯನ್ನು ಸಾಮಾನ್ಯ ಲೀಲೆ ಅಂತ ನಾವು ತಿಳ್ಕೊಬಾರ್ದು, ಅದು ದಿವ್ಯವಾದಂತಹ ಲೀಲೆ, ಆಧ್ಯಾತ್ಮಿಕ ಲೀಲೆ. Hare Krishna.